ಖರ್ಜೂರ ಮತ್ತು ನನ್ನ ಪ್ರೀತಿಯ ಶಂಭುರಾಮನ ಕತೆ ಇಲ್ಲಿದೆ ನೋಡಿ. ಇದು ಡೇಟ್ಸ್, ಒಣ ಖರ್ಜೂರ. ಇದನ್ನು ತೊಳೆದು ತಿನ್ನಬೇಕು, ಬೀಜನ ತೆಗಿಬೇಕು. ನಾನು ಇತ್ತೀಚೆಗೆ ವಾರದಲ್ಲಿ ಸೋಮವಾರ ಮತ್ತು ಗುರುವಾರ ಉಪವಾಸ ಮಾಡ್ತೀನಿ. ಹಾಗಾಗಿ ನನಗೆ ಹೆಚ್ಚು ಶಕ್ತಿ ಬೇಕು ಅಂತೇಳಿ ಬೆಳಿಗ್ಗೆ ಒಂದು ಏಳೆಂಟು ಕ ಒಣ ಖರ್ಜೂರಗಳನ್ನು ತಿನ್ನುವಂಥದ್ದು ಅಭ್ಯಾಸ ಪ್ರಾರಂಭ ಮಾಡಿದ್ದೆ. ಅದರಲ್ಲಿ ಪಾಲುದಾರ ನಮ್ಮ ಶಂಭುರಾಮ. ಇವತ್ತು ಸೋಮವಾರ ಉಪವಾಸ ನೋಡಿ.
ನೋ. ಬೇಕಾ?
ಈಗ ಇವನಿಗೆ ಎಲ್ಲ ಒಟ್ಟು ಮಾಡಿ ತೊಳೆದು ತಂದಿಟ್ಟಿದ್ದೀನಿ.
ಖರ್ಜೂರ ತಿಂತೀಯಾ?
ಬೀಜ ತೆಗೆದು ಇವನಿಗೆ ಕೊಡಬೇಕು. ಅವನಿಗೆ ಎಷ್ಟು ಇಷ್ಟ ಅಂತ ಹೇಳಿದರೆ ಭಾರಿ ಇಷ್ಟ.
ತಗೋ.
ಆದರೆ ಅದು ಜಗಿಬೇಕಾದ್ರೆ ಅವನಿಗೆ ಬಾಯಲ್ಲಿ ಹಲ್ಲಲ್ಲೆಲ್ಲ ಸಿಕ್ಕಾಬಿಡುತ್ತೆ. ಆದರೂ ಅವನು ಖರ್ಜೂರನ್ನು ಕೇಳಿ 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 ಪಡೆದು ತಿಂತಾನೆ. ಇಲ್ಲಿ ನೋಡಿ ಹೇಗೆ ನೋಡ್ತಾ ಇದ್ದಾನೆ, ಬಾಯಿ ನೋಡಿ ಅವನು ಚಪ್ಪರಿಸ್ತಾನೆ. ಖರ್ಜೂರದ ಪ್ಯಾಕೆಟ್ ಇಲ್ಲಿದೆ, ಲಯನ್ ಅವ್ರದ್ದು. ಇಲ್ಲಿ ತಟ್ಟೆಯಲ್ಲಿ ಬೀಜ ತೆಗೆದು ಖರ್ಜೂರ ಒಂದೊಂದೇ ಒಂದೊಂದೇ ಕೊಡ್ತಾ ಇದ್ದೀನಿ. ತಕ್ಷಣ ಗಬಗಬ ತಿನ್ನೋಕ್ಕಾಗಲ್ಲ ಅವನು, ಯಾವುದೂ ತಿನ್ನಲ್ಲ, ಹಾಗೆ ನಿಧಾನದಲ್ಲಿ ತಿನ್ನೋವಂಥದ್ದೊಂದು ಅಭ್ಯಾಸ ಮಾಡಿದ್ದಾನೆ. ನೋಡಿ ಯಾವ ರೀತಿ ತಿಂತಾ ಇದ್ದಾನೆ. ಸಿಹಿಯಾದ ಸ್ವಾದಿಷ್ಟವಾದಂಥ ಖರ್ಜೂರ ನಮ್ಮ ಶಂಭುರಾಮನಿಗೆ ಭಾಳ ಇಷ್ಟ. ಎಷ್ಟು ಕೊಟ್ಟರು ತಿನ್ಬೋದು, ನಾನು ಅಷ್ಟು ಕೊಡಲ್ಲ. ಒಂದು ಐದು ಆರು ಏಳು ಎಂಟು ಹೀಗೆಲ್ಲ ಕೊಡ್ತೀನಿ. ಮತ್ತು ಬೇರೆ ಸೌತೆಕಾಯಿ ಅದೆಲ್ಲ ತಿನ್ನೋದ್ರಿಂದ ಅವನಿಗೆ ಜಾಸ್ತಿ ಕೊಡಲ್ಲ. ಅವನು ಕೇಳೋದು ನೋಡಿದರೆ ಈ ಪ್ಯಾಕೆಟ್ ಪೂರ್ತಿನೂ ಕೊಟ್ಟರು ತಿನ್ಬೋದು ಅವನು. ಆ ರೀತಿ ಆಸೆ ಮಾಡಿ ತಿಂತಾನೆ. ನೋಡಿ ಖಾಲಿ ಆಗ್ತಾ ಬಂತು, ಇನ್ನೊಂದು ಸ್ವಲ್ಪ ಇದೆ. ಇದನ್ನೀಗೆಲ್ಲ ಕೊಡಬೇಕು. ಯಾವ ರೀತಿ ತಿಂತಿದ್ದಾನೆ ನೋಡಿ. ಜಗದು ಜಗದು ನುಂಗ್ತಾನೆ, ಮತ್ತು ಈ ಕಡೆ ಮುಖ ಮಾಡ್ತಾನೆ. ಮತ್ತು ಕೊಡು ಮತ್ತು ಕೊಡು, ಇಷ್ಟು ನಂದೇ ಅಂತ ತೀರ್ಮಾನ ಮಾಡ್ಕೊಂಡಿದ್ದಾನೆ ಅವನು. ಈಗ ನೋಡಿ ಅವನಿಗೆ ತಿನ್ನಬೇಡ, ಕೊಡಲ್ಲ, ನೋ ಅಂತ ಹೇಳ್ಬಿಟ್ಟಿದ್ದೀನಿ, ಮುಟ್ಟಲ್ಲ. ಈಗ ಈಗ ಹತ್ತಿರ ಕೊಡೋಕ್ಕೆ ಹೋದರೂ ತಿನ್ನಲ್ಲ, ಭಾಳ ಸಂಪನ್ನ. ಈಗ ನೋಡಿ ಕೊಡೋಕ್ಕೆ ಹೋದರೂ ಮುಟ್ಟಲ್ಲ, ನಂದಲ್ಲ ಅಂಥೇಳಿ ದೂರದಲ್ಲೇ ದೂರ ದೂರ ಹೋಗ್ತಾನೆ, ಯಾವ ಕಾರಣಕ್ಕೂ ಮುಟ್ಟಲ್ಲ. ಈಗ ತಿನ್ನು ಅಂದ್ರ ಮೇಲೆ ನೋಡಿ ತಿಂತಾನೆ. ಅದೊಂದು ಅಭ್ಯಾಸ ಅಷ್ಟೇ. ಖರ್ಜೂರದ ರಾಜ ಶಂಭು ರಾಮ. ಎಲ್ಲ ಖಾಲಿ ಆಯಿತು, ಬೀಜನೆಲ್ಲ ತೆಗೆದು ಚೆಲ್ಲೋದೀಗ ಅಷ್ಟೇ.